ಮತ್ತು ಇದು ಈ ಥರ ಜನವರಿಯಿಂದ ಮಾರ್ಚ್ ತನಕ ಏನೋ ಕ್ಯಾಂಪೇನ್ ಇತ್ತು. ಇಲ್ಲಿರೋರು ಪಾರ್ಟಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಹೇಳಿದರು. ನಾನು ಅರವತ್ತು ಐವತ್ತು ಲೀಟ್ರ್ಗಿಂತ ಜಾಸ್ತಿ ಹಾಕ್ಸ್ತಿದ್ದೆ. ಆವಾಗ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ಈ ಥರ ನನಗೆ ನನ್ನ ಕನ್ಸ್ಟ್ರಕ್ಷನ್ ಫೀಲ್ಡ್ಗೆ ತುಂಬ ಅವಶ್ಯಕತೆ ಇತ್ತು. ಒಂದು ಟಾಟಾ ಏಸ್ ಅನ್ನೋದು ನನಗೆ ಒಂದು ಡ್ರೀಮ್ ಫುಲ್ಫಿಲ್ ಮಾಡಿದಂಗೆ ಇದೆ. ಮತ್ತು ಇದು ಬೇರೆ ಇಲ್ಲಿ ಫೇಕ್ ಅಂತ ತಿಳ್ಕೊಂಡಿದ್ದೆ. ಮತ್ತು ಇಂಡಿಯನ್ ಆಯಿಲ್ ಆಫೀಸೆಲ್ಲ ಹೋಗಿದ್ದಕ್ಕೆ ತುಂಬ ಎಲ್ಲರೂ ಪ್ರತಿಯೊಂದು ದಿನ ಎಷ್ಟು ಸಂಜೆ ಬೆಳಿಗ್ಗೆ ಅಷ್ಟೊತ್ತಿಗೆ ಒಂದು ಆರು ಗಂಟೆಗೆಲ್ಲ ಏನು ಪ್ರಾವಿಷನ್ ಲೆಟ್ರ್ ಬಂದಿದೆ ಅದೆಲ್ಲ ಸೆಂಡ್ ಮಾಡಿದರು. ಮತ್ತು ನಾವು ಯಾವಾಗ ಕಾಲ್ ಮಾಡಿದ್ದೀವಿ ಅವಾಗೆಲ್ಲ ಅವರು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ಆಫೀಸಿಂದ. ಅದರಿಂದ ಇವಾಗ ಒಂದು ಎರಡು ತಿಂಗಳಲ್ಲಿ ನನಗೆ ತುಂಬ ಅದು ಒಂದು ಫಸ್ಟು ಟ್ಯಾಕ್ಸ್ ಕಟ್ಟಿದೆ ಒಂದು ಎರಡು ಲಕ್ಷ. ಏನು ನಾನು ಭಯ ಪಟ್ಕೊಂಡಿದ್ದೆ, ಎಲ್ಲ ರೆಸ್ಪಾನ್ಸ್ ಮಾಡಿ ಚೆನ್ನಾಗಿ ಇದು ಮಾಡೋದು ಸರ್. ತುಂಬ ಧನ್ಯವಾದಗಳು ಸರ್, thank you sir. ಅಂದರೆ ನಂದು ಒಂದು ಡ್ರೀಮ್ ಇತ್ತು, ಒಂದು ಫುಲ್ಫಿಲ್ ಆಯ್ತು ಸರ್. ನಿಮ್ಮಿಂದ ಒಂದು ಒಳ್ಳೇದಾಗಿದೆ. Thank you sir, Indian Oil ಕಡೆ thank you sir.
Chunchesh ಅವರೇ ಬನ್ನಿ. ಚುಂಚೇಶ್ ಅವರೇ ಒಂದು ಬೈಕ್ ವಿನರು. ಅವರು ಹೀರೋ ಟೂ ವೀಲರ್ ಬಿಟ್ಟು.